ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನ ಹೇಳಿ,
ನನ್ನ ಹೆಸರು ಬಿ ವಿಜಯ.
ಜೋರಾಗಿ ಹೇಳಬೇಕು.
ನನ್ನ ಹೆಸರು B Vijaya.
B Vijaya.
B Vijaya,
ಹಾ, ಎಲ್ಲಿಂದ ಬಂದ್ರಿ ತಾವು?
J P Nagar.
J P ನಗರದಿಂದ ಬಂದಿದ್ದೀರಾ. ಓಕೆ, ನಿಮಗೆ ಜೆ ಪಿ ನಗರದಿಂದ ಬಂದವ್ರಿಗೋಸ್ಕರ ಒಂದು ಚಪ್ಪಾಳೆ. ಶುರು ಮಾಡಲ? ನಾನು ಪ್ರಶ್ನೋತ್ತರವನ್ನು ಶುರು ಮಾಡ್ತಾ ಇದ್ದೀನಿ ತಮಗೆ. ಮೊದಲನೇ ಪ್ರಶ್ನೆ ತಮಗೆ, ಯಜ್ಞನು ಯಜ್ಞನು ದಕ್ಷಿಣಾದೇವಿಯಲ್ಲಿ ಎಷ್ಟು ಗಂಡು ಮಕ್ಕಳನ್ನು ಪಡೆದನು? ಯಜ್ಞನು ದಕ್ಷಿಣಾದೇವಿಯಲ್ಲಿ ಎಷ್ಟು ಗಂಡು ಮಕ್ಕಳನ್ನು ಪಡೆದನು?
ಯಜ್ಞನು ಹನ್ನೆರಡು ಗಂಡು ಮಕ್ಕಳನ್ನು ಪಡೆದ.
ಹನ್ನೆರಡು. ಹೌದಾ? ಕರೆಕ್ಟಾ?
ಹನ್ನೆರಡು.
ಸರಿಯಾದ ಉತ್ತರ. ಎಷ್ಟೆಷ್ಟು ಮಕ್ಕಳನ್ನ ಪಡೆದ್ರು ಮಾಡಿದ್ರು ಅದನ್ನೆಲ್ಲ ಈ ಇದನ್ನು ಹೇಳ್ತಾರೆ ನೋಡ್ರಿ. ಹರಿವಂಶ ಹರಿವಂಶ ತಿಳ್ಕೊಳ್ಳೋದ್ರಿಂದ, ಓದೋದ್ರಿಂದ, ಮಾಡೋದ್ರಿಂದ ತುಂಬ ಪುಣ್ಯ ಅಂತ ಹೇಳ್ತಾರೆ. ಇಲ್ಲೂ ಅಷ್ಟೇ ಭಾಗವತದಲ್ಲಿ ಅವ್ರದ್ದೆಲ್ಲ ನಾವು ಸಂತಾನಗಳನ್ನು ಇವನ್ನ ನೋಡೋದ್ರಿಂದ ಮುಂದಿನ ನಮ್ಮ ಒಂದು ಕುಲಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಹ್ಞೂ ಮುಂದಿನ ಪ್ರಶ್ನೆ ತಮಗೆ, ದೇವಹೂತಿಯಲ್ಲಿ ಪರಮಾತ್ಮನು ಯಾವ ನಾಮದಿಂದ ಅವತರಿಸಿದನು? ದೇವಹೂತಿಯಲ್ಲಿ ಪರಮಾತ್ಮನು ಯಾವ ನಾಮದಿಂದ ಅವತರಿಸಿದನು?
ದೇವಹೂತಿ ಕರ್ದಮ, ಕರ್ದಮ ಪ್ರಜಾಪತಿಗಳಲ್ಲಿ ಕಪಿಲ ನಾಮಕನಾಗಿ ಅವತರಿಸ್ತಾರೆ.
ಕರ್ದಮ. ಹಾ, ಪ್ರಜಾಪತಿಗಳು. ಕಪಿಲ ನಾಮದ ಸರಿಯಾದ ಉತ್ತರ. ಇನ್ನು ತಮಗೆ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಅಶ್ವತ್ಥಾಮನು ಭೂಮಂಡಲದಲ್ಲಿ ನಿಷ್ಪಾಂಡವರನ್ನು ಮಾಡುವೆನೆಂದು, ಪಾಂಡವರೇ ಇರಬಾರ್ದು ಅಂತ ಅಶ್ವತ್ಥಾಮರು ಆ ನಿಷ್ಪಾಂಡವರನ್ನು ಮಾಡುವೆನೆಂದು ಹಠದಿಂದ ಬಿಟ್ಟ ಬ್ರಹ್ಮಾಸ್ತ್ರದಿಂದ ಪೀಡಿತವಾಗಿದ್ದ ತನ್ನನ್ನು ಶ್ರೀಕೃಷ್ಣನು ಯಾವ ರೀತಿಯಲ್ಲಿ ಸಂರಕ್ಷಿಸಿದನು ಎಂದು ಪರೀಕ್ಷಿತನು ಸೂತರಲ್ಲಿ ಹೇಳಿಕೊಂಡನು.
ಪ್ರಶ್ನೆ ಇನ್ನೊಮ್ಮೆ ಇನ್ನೊಮ್ಮೆ ಪ್ರಶ್ನೆ.
ಹೇಳ್ಕೋತಾರೆ. ಏನ್ ನಮ್ ಕೇಳಲ? ಹಾ, ಗುಡ್. ಅಶ್ವತ್ಥಾಮನು ಭೂಮಂಡಲದಲ್ಲಿ ನಿಷ್ಪಾಂಡವರನ್ನಾಗಿ ಮಾಡ್ತೀನಿ ಅಂತ ಶಪಥವನ್ನು ಮಾಡಿ ಹಠದಿಂದ ಬಿಟ್ಟ ಬ್ರಹ್ಮಾಸ್ತ್ರದಿಂದ, ಅಂದರೆ ಒಳಗೆ ಮಗು ಇರ್ತದೆ, ಬ್ರಹ್ಮಾಸ್ತ್ರವನ್ನು ಬಿಡ್ತಾರೆ, ಬಿಟ್ಟು ಬಿಡ್ತಾರೆ. ಅದ ಆವಾಗ ಶ್ರೀಕೃಷ್ಣನು ಯಾವ ರೀತಿಯಲ್ಲಿ ಸಂರಕ್ಷಣೆ ಮಾಡ್ದ ಅಂತ ಪರೀಕ್ಷಿತರು ಹೇಳ್ತಾರೆ.
ಅಂದರೆ ಸೂತ ಪುರಾಣಿಕರ ಹತ್ರ ಪರೀಕ್ಷಿತ್ ರಾಜ ಹೇಳ್ತಾನೆ.
ಸು ಹೇಳ್ಕೋತಾರೆ. ಹಾ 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 ಹೇಳ್ಕೊತಾರೆ ಹೇಳ್ಕೊತಾರೆ.
ಪರೀಕ್ಷ ಪರೀಕ್ಷ ಪರೀಕ್ಷಿತ್ ರಾಜ ಬಂದು ಹೇಳೋದೇನು ಅಂದರೆ, ಅದೇ ನನ್ನ ತಾಯಿ ಅಂದರೆ ಉತ್ತರ ಉತ್ತರೆ ಗರ್ಭದಲ್ಲಿದ್ದಾಗ, ಉತ್ತರೆ ಗರ್ಭದಲ್ಲಿ ನಾನು ಇದ್ದಾಗ ಬ್ರಹ್ಮಾಸ್ತ್ರವನ್ನು ಬಿಟ್ಟಿರ್ತಾರೆ ಅಶ್ವತ್ಥಾಮರು.
ಹ್ಮ್ ಹಾ ಹ್ಮ್ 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 ಹ್ಮ್
ಸೊ ರಕ್ಷಣೆ ಮಾಡು ಅಂತ ನನ್ನ ತಾಯಿ ಬಂದು ಕೃಷ್ಣನ ಬಳಿ ಕೇಳ್ಕೊಂಡಾಗ ಗದಾಪಾಣಿ ರೂಪದಲ್ಲಿ ಬಂದು ಹೊಕ್ಕು ನನ್ನನ್ನು ರಕ್ಷಣೆ ಮಾಡಿದ್ದು ಕೃಷ್ಣ.
ಹ್ಮ್ ಹ್ಮ್ ಆದ್ರೆ ಏನಂತ ಅಲ್ಲಿ ಇದು ಮಾಡ್ತಾರೆ? ಏನಂತ ಕೂಗ್ತಾಳೆ?
ಹೇ ಕೃಷ್ಣ, ಹೇ ಕೃಷ್ಣ ಅಂತ ಕೂಗ್ಕೊಂಡು ಬರ್ತಾರೆ.
ಆ ಉತ್ತರೆ ಹೇ ಕೃಷ್ಣ ಅಂತ ಕೂಗ್ತಾಳೆ. ಕೃಷ್ಣ ಅಂತ ಕೂಗಿದ ತಕ್ಷಣ ಬಂದು ರಕ್ಷಣೆ ಮಾಡೋದು ಸರಿಯಾದ ಉತ್ತರ.
ಕೂಗಿದ ತಕ್ಷಣ.
ಈಗ ನೋಡ್ರಿ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.
ಮೂರು ಬಾರಿ ನೆನೆಯಿರೋ.
ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ. ಸಕಲ ವೇದ ಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು, ಮಕರ ಕುಂಡಲಧರನ ನಾಮಕ್ಕೆ ಸರಿಯಿಲ್ಲವೋ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.
ಮೂರು ಬಾರಿ ನೆನೆಯಿರೋ.
ಅವರೆಲ್ಲ ಪಾಂಡವರಾಗ್ಲಿ ಇವರಾಗ್ಲಿ, ಈಗ ನೋಡ್ರಿ ಒಳಗಿದ್ದ ಕೂಸನ ಸ ಯಾಕಂದ್ರೆ ಅದೊಂದಿತ್ತು, ಇನ್ನು ಸಂತಾನ ಬರ ಮುಂದುವರಿಯುತ್ತಲ್ಲ, ಅದಾಗಬಾರದು ಅಂತ ಅಶ್ವತ್ಥಾಮರು ಬಿಟ್ಟಾಗ ಕೃಷ್ಣ ಅಂತ ಕೂಗ್ಬಿಡ್ತಾಳೆ.
ಪಾಂಡವರು ಇರಬಾರ್ದು ಅಂತ ಕೂಗ್ತಾರೆ.
ಈ ದ್ರೌಪದಿ ಕೂಡ ತನ್ನ ಒಂದು ರಕ್ಷಣೆಗೋಸ್ಕರ ಪರಮಾತ್ಮನನ್ನು ಕೂಗಿದಾಗ ಅಕ್ಷಯಾಂಬರು ಇತ್ತು ಕಾಪಾಡಿದ್ನಲ್ಲ, ಆ ರೀತಿ ಇದು ಏನಂತ ಸುತ್ತ ಬಂದು ನಿಂತು ಕಾಪಾಡ್ದ ಅಂತ ಪರೀಕ್ಷಿತ ರಾಜ ಸೂತ ಪುರಾಣ ಇವರಿಗೆ ಹೇಳ್ತಾರೆ ಹೇಳ್ತಾರೆ. ಸರಿಯಾಗಿದೆ. ಇನ್ನು ಕೊನೆಯ ಪ್ರಶ್ನೆ ತಮಗೆ, ಕೊನೆ ಪ್ರಶ್ನೆಗೆ ಹೋಗ್ಲಾ?
ಹ್ಮ್.
ಊರ ಹೊರಗಿನ ಗುಡಿಯಲ್ಲಿ ಯಾವ ಕಾರಣದಿಂದಾಗಿ ಬಾಲಗೋಪಾಲನಿಗೆ ತೂಕಡಿಕೆ ಬಂದಿತು? ಊರ ಹೊರಗೆ ಗುಡಿ, ಯಾವ ಕಾರಣದಿಂದ ತೂಕಡಿಕೆ, ಅದು ಕೂಸಿಗೆ ಯಾವ ಕಾರಣದಿಂದ ಗೋಪಾಲ ಬಾಲನಿಗೆ ತೂಕಡಿಕೆ ಬಂತು ಅಂದರೆ ನಿದ್ದೆ ಬಂತು.
ನಿದ್ದೆ ಬಂತು.
ಹಾಂ
ಸಂದರ್ಭ ಹೇಳಿ.
ಸ ಹೇಳ್ತೀರಾ?
ಹ್ಮ್.
ಅದು ಯಾವ ಸಂದರ್ಭ, ಯಾಕೆ, ಹೇಗೆ ಬಂತು
ಊರ ಗುಡಿ.
ಹೇಳ್ತೀರಾ? ನಾನೇ ಹೇಳ ನಾನೇ ಹೇಳ್ಬಿಡ್ಲ?
ಹಾಂ, ಹಾಂ, ಹೇಳಿ. ಹ್ಮ್.
ಅಂದರೆ ಪುಣ್ಯ ವಾಚನ, ಸ್ವಸ್ತಿ ವಾಚನ, ಅಭ್ಯಂಜನಾದಿಗಳ ಆಯಾಸದಿಂದ, ಏನು ಅವನಿಗೇನು ಆಯಾಸ ಆಗಿಲ್ಲ, ಆದರೆ ಆ ಆಯಾಸದಿಂದ ಮಗುವಿಗೆ ತೂಕಡಿಕೆ ಬಂತು ಅಂತ ಇಲ್ಲಿ ಹೇಳ್ತಾರೆ.
ಓ, ಸರಿ ಸರಿ.
ಉಪ ಇದು ನಮಗೆ ಏನು ಅನಿಸುತ್ತೆ, ಯಾಕಂದರೆ ಪರಮಾತ್ಮ ಅವನಿಗೇನೂ ಇಲ್ಲ, ಹಸಿವೆ ನಿದ್ದೆ ಇದು ಯಾವುದೂ ಇಲ್ಲ, ಅದರಿಂದ ಎಲ್ಲವನ್ನು ಗೆದ್ದವನು ಅವನು ಪರಮಾತ್ಮ.
ಹ್ಮ್.
ಅವನಿಗೆ ಇದೆ ಅಂತಂತಂದ್ರೆ ಏನು ಅನಿಸುತ್ತೆ ನಮಗೆ? ನಮಗೆ ನಗು ಬರುತ್ತೆ. ಇನ್ನು ಜ್ಞಾನಿಗಳಿಗೆ ಜ್ಞಾನಿಗಳಿಗೆ ಹೆಂಗೆ ಅನಿಸ್ಬೇಡ, ಆ ರೀತಿ ಆಗಿದೆ ಅಂತ ಅದಕ್ಕೆ ನಿದ್ದೆ ಬಂತು ಅಂತ ಇಲ್ಲಿ ಹೇಳ್ತಾರೆ.
ಹಾಂ, ಸರಿ ಸರಿ.
ನನ್ನ ಉತ್ತರ ಸರಿಯಾಗಿದೆ. ತಾವು ಒಂದು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸ್ವಲ್ಪ ವಿವರಣೆನೂ ಮಾಡಿದ್ರಿ, ಹೇಳಿದ್ರಿ. ಕೆಲವು ಹೆಸರುಗಳನ್ನು ನೀವಾಗಿ ಹೇಳಿ ಹೇಳಿದ ಹೇಳಿರೋದ್ರಿಂದ ಸಂದರ್ಭೋಚಿತವಾಗಿ ಹೇಳಿದ್ದೀರ. ತಮಗೆ ಅನಂತ ಧನ್ಯವಾದಗಳು.
ಹರೇ ಶ್ರೀನಿವಾಸ.